Praise Lord. Good morning ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸ್ತೇನೆ. ಪ್ರೀತಿಯುಳ್ಳ ದೇವರ ಜನರೇ, ನೀವೆಲ್ಲರೂ ಕೂಡ ಸಂತೋಷವಾಗಿದ್ದೀರಿ ಎಂಬುದಾಗಿ ನಾನು ನಂಬ್ತೇನೆ. ಈ ದಿನವೂ ಕೂಡ ಕರ್ತನು ನೂತನವಾದಂಥ ಒಂದು ಜೀವಿತವನ್ನು ನಮ್ಗೆ ಕೊಟ್ಟಿದ್ದಾನೆ, ಅದಕ್ಕಾಗಿ ದೇವರಿಗೆ ಸ್ತೋತ್ರವಾಗಲಿ. ನೂತನವಾದಂಥ ದಿನದಲ್ಲಿ ಹೀಗೆ ನಾವು ಮುಂಜಾನೆಯಲ್ಲಿ ಕರ್ತನನ್ನು ಆರಾಧಿಸುವಂಥದ್ದು, ಕರ್ತನ ಒಂದು ವಾಕ್ಯಗಳನ್ನು ಧ್ಯಾನ ಮಾಡುವಂಥದ್ದು ಬಹಳ ಯುಕ್ತವಾಗಿದೆ ಪ್ರಿಯರೇ. ದೇವರಿಗೆ ಸ್ತೋತ್ರ. ಯಾಕೋಬನ ಪತ್ರಿಕೆಯಲ್ಲಿ ದೇವರ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಯಾಕೋಬನ ಬರೆದ ಪತ್ರಿಕೆಯಲ್ಲಿ 1ನೇ ಅಧ್ಯಾಯ ಅದರ 5ನೇ ವಾಕ್ಯ ನಮಗೆ ಹೀಗೆ ಹೇಳ್ತದೆ: ನಿಮ್ಮಲ್ಲಿ ಯಾವನಿಗಾದರೂ ಜ್ಞಾನ ಕಡಿಮೆ ಆಗಿದ್ದರೆ ಅವನು ದೇವರನ್ನು ಕೇಳಿಕೊಳ್ಳಲಿ, ಅದು ಅವನಿಗೆ ದೊರಕುವುದು. ದೇವರು ಹಂಗಿಸದೆ ಎಲ್ಲರಿಗೂ ಉದಾರ ಮನಸ್ಸಿನಿಂದ ಕೊಡುವನಾಗಿದ್ದಾನೆ. ಆಮೇನ್. ದೇವರಿಗೆ ಸ್ತೋತ್ರ. ಪ್ರಿಯರೇ, ಯಾಕೋಬನ ಪತ್ರಿಕೆಯನ್ನು ನೋಡುವುದಾದರೆ ಈ ಯಾಕೋಬನ ಪತ್ರಿಕೆಯಲ್ಲಿ ಸಂಪೂರ್ಣವಾಗಿ ಕ್ರೈಸ್ತರು ನಡ್ಕೊಳ್ಳಬೇಕಾದಂಥ ರೀತಿ, ಕ್ರೈಸ್ತರು ಅಂದರೆ ದೇವ ಜನರು ಅವರಿಗೆ ಬೇಕಾಗಿರುವಂಥ ಜ್ಞಾನ ಎಂಥದ್ದು ಎನ್ನುವುದನ್ನು ಕುರಿತಾಗಿ ಇಲ್ಲಿ ಯಾಕೋಬನು ತನ್ನ ಪತ್ರಿಕೆಯಲ್ಲಿ ನಮಗೆ ತಿಳಿಯಪಡಿಸ್ತಾ ಇದ್ದಾನೆ. ಈ ಯಾಕೋಬನ ಕುರಿತಾಗಿ ನಾವು ನೋಡೋದಾದರೆ ಈತನು ಯೇಸು ಸ್ವಾಮಿಯ ಸ್ವತಃ ಒಬ್ಬ ತಮ್ಮನಾಗಿದ್ದಾನೆ, ಸ್ವಂತ ತಮ್ಮ ಪ್ರೇರೆ. ಯೇಸು ಕ್ರಿಸ್ತನ ತಮ್ಮನು ಈ ಯಾಕೋಬನು ಈ ಪತ್ರಿಕೆಯನ್ನು ಬರೀತಾ ಇದ್ದಾನೆ. ಅಂದರೆ ಇದರಲ್ಲಿ ಪೂರ್ಣವಾಗಿ ಕ್ರೈಸ್ತರು ಜ್ಞಾನದಿಂದ ನಡ್ಕೊಳ್ಬೇಕು ಅನ್ನೋದ್ರ ಕುರಿತಾಗಿ ಈ ಪತ್ರಿಕೆಯಲ್ಲಿ ನಾವು ನೋಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಸತ್ಯವೇದದಲ್ಲಿ ಇನ್ನೊಂದು ಪುಸ್ತಕವು ಕೂಡ ಜ್ಞಾನದ ವಿಷಯದಲ್ಲಿ ತಿಳಿಯಪಡಿಸ್ತದೆ, ಜ್ಞಾನೋಕ್ತಿ. ಅದನ್ನು ಅರಸನಾದ ಸೊಲೊಮೋನನು ಆ ಒಂದು ಪತ್ರಿಕೆ, ಆ ಒಂದು ಪುಸ್ತಕವನ್ನು ಜ್ಞಾನಯುಕ್ತವಾಗಿ ಅದನ್ನು ದೇವರ ಜ್ಞಾನದಿಂದಲೇ ಆ ಪುಸ್ತಕವನ್ನು ಕೂಡ ಬರೆದಿರುವುದನ್ನು ನೋಡ್ತಾ ಇದ್ದೇವೆ. ಈ ಎರಡೂ ಪುಸ್ತಕಗಳು ನಮಗೆ ಜ್ಞಾನವನ್ನು ಹೇಳ್ಕೊಡ್ತದೆ. ಅಂದರೆ ಕ್ರೈಸ್ತರಿಗೆ ಯಾವ ರೀತಿಯಾದಂಥ ಜ್ಞಾನ ಇರಬೇಕು, ಯಾವ ಜ್ಞಾನ ಅವರಿಗೆ ಇದ್ದರೆ ಒಳ್ಳೆಯದು ಎನ್ನುವಂಥ ಸಂಗತಿಗಳನ್ನು ಈ ಎರಡು ಪುಸ್ತಕಗಳು ಮಾತಾಡ್ತದೆ. ಪ್ರಿಯರೇ, ಇಲ್ಲಿ ನಿಮ್ಮಲ್ಲಿ ಯಾವನಿಗಾದರೂ ಜ್ಞಾನ ಕಡಿಮೆ ಆಗಿದ್ದರೆ, ಅಂದರೆ ನಾವು ಹೇಗೆ ತಾಳ್ಮೆಯಿಂದ ಜೀವಿಸಬೇಕು, ಈ ಲೋಕದಲ್ಲಿ ನಾವು ತಾಳ್ಮೆಯಿಂದ ಜೀವಿಸುವಾಗ ಯಾವ ಥರದ ಜ್ಞಾನ ನಮಗೆ ಬೇಕು, ಈ ಲೋಕದಲ್ಲಿ ನಾವು ಜೀವಿತವನ್ನು ನಡೆಸುವಾಗ ಯಾವ ರೀತಿಯಾದ ಜ್ಞಾನ ನಮಗೆ ಬೇಕು, ಅಗತ್ಯವಿದೆ ಎನ್ನುವುದನ್ನು ಇಲ್ಲಿ ನಾವು ನೋಡ್ಕೊಳ್ತಾ ಇದ್ದೇವೆ. ನಿಮ್ಮಲ್ಲಿ ಜ್ಞಾನ ಕಡಿಮೆಯಾದರೆ, ಅಂದರೆ ಬರೀ ವಿದ್ಯಾಭ್ಯಾಸ, ಓದುವಂಥ ಬರೆಯುವಂಥ ಜ್ಞಾನ ಅಷ್ಟೇ ಅಲ್ಲ, ಯಾವುದೇ ಜ್ಞಾನವಾದರೂ ಕೂಡ, ಇವನ್ ಕುಟುಂಬವನ್ನು ನಡೆಸುವುದಕ್ಕೂ ಕೂಡ ಜ್ಞಾನ ಬೇಕು ಪ್ರಿಯರೇ. ಕುಟುಂಬವನ್ನು ಹೇಗೆ ನಾವು ನಡೆಸ್ಬೋದು, ಯಾವ ರೀತಿಯಲ್ಲಿ ನಾವು ಜ್ಞಾನಯುಕ್ತರಾಗಿ ಕುಟುಂಬವನ್ನು ನಡೆಸಬೇಕು, ಅಥವಾ ಒಂದು ಕೆಲಸ ಮಾಡ್ತಾ ಇದ್ದೀವಿ ಅಂದ್ಕೊಳ್ಳಿ, ಆ ಕೆಲಸ ಮಾಡಬೇಕಾದ್ರೆ ಯಾವ ರೀತಿಯಲ್ಲಿ ನಾವು ಆ ಕೆಲಸವನ್ನು ಮಾಡಬೇಕು, ಅಥವಾ ಒಂದು ಜಾಬ್ಗೆ ಹೋಗ್ತಾ ಇದ್ದೀವಿ ಅಂದ್ಕೊಳ್ಳಿ, ಆ ಜಾಬ್ನಲ್ಲಿ ಈವನ್ ಉದಾಹರಣೆಗೆ ನಾವು ಈಗ ಬ್ಯಾಂಕಲ್ಲಿ ಕೆಲಸ ಮಾಡ್ತೀವಿ ಅಂದ್ಕೊಳ್ಳಿ, ಬ್ಯಾಂಕಲ್ಲಿ ಕೆಲಸ ಮಾಡುವಾಗ ನಮಗೇನು ಬೇಕು? ಪರಿಪೂರ್ಣವಾದ ಜ್ಞಾನ ಇರಬೇಕು, ವ್ಯವಹಾರದ ಜ್ಞಾನ ಇರಬೇಕು. ಸೊ ಅಲ್ಲಿ ಅವಿದ್ಯಾವಂತವರನ್ನ ಒಯ್ದು ಕೂಡಿಸಿದ್ರೆ ಆ ಕೆಲಸ ಸರಿಯಾಗಿ ನಡೀತದಾ? ಇಲ್ಲ. ಹಾಗಾದ್ರೆ ಏನು ಮಾಡಬೇಕಲ್ಲಿ? ನಾವು ವಿದ್ಯಾವಂತರಾಗಿರುವಂಥವರನ್ನು ಅಲ್ಲಿ ಕೂಡಿಸ್ತಾರೆ. ಅದಕ್ಕೆ ಅವರಿಗೆ ಜ್ಞಾನ ಎನ್ನುವಂಥದ್ದು ಬಹಳ ಪ್ರಾಮುಖ್ಯ. ಅದು ವ್ಯವಹಾರದ ಜ್ಞಾನ ಆಗಿರ್ಬೋದು, ಕುಟುಂಬವನ್ನು ನಡೆಸುವಂಥ ಜ್ಞಾನ ಆಗಿರ್ಬೋದು, ಅಥವಾ ಅಡಿಗೆ ಮಾಡೋದ ಜ್ಞಾನ ಆಗಿರ್ಬೋದು, ಇನ್ನು ಅನೇಕ ರೀತಿಯಾದಂಥ ಸಕಲ ವಿಧವಾದ ಜ್ಞಾನನೂ ಕೂಡ ಇವತ್ತು ಮನುಷ್ಯರಿಗೆ ಅವಶ್ಯವಾಗಿದೆ. ಸೊ ಆದ್ದರಿಂದ ಇಲ್ಲಿ ಯಾಕೋಬನು ಪತ್ರಿಕೆಯಲ್ಲಿ ತಿಳಿಸ್ತಾ ಇದ್ದಾನೆ, ನಿಮ್ಮಲ್ಲಿ ಜ್ಞಾನ ಕಡಿಮೆಯಾಗಿದ್ದರೆ ನೀವೇನು ಮಾಡ್ರಿ? ದೇವರನ್ನ ಕೇಳ್ಕೊಳ್ರಿ. ಆತನು ಹಂಗಿಸದೆ, ಯಾವ ರೀತಿ ಅಂದರೆ ಹಂಗಿಸದೆ ಉದಾರ ಮನಸ್ಸಿನಿಂದ ಅವನ್ನ ಕೊಡುವನಾಗಿದ್ದಾನೆ. ಲೋಕದ ಯಾತ್ರೆಯಲ್ಲಿ, ಕ್ರೈಸ್ತಿಯ ಜೀವಿತದಲ್ಲಿ ಕೂಡ, ಕ್ರೈಸ್ತಿಯ ಓಟದಲ್ಲಿ ಜ್ಞಾನ ಬಹಳ ಅವಶ್ಯಕತೆ ಇದೆ ಪ್ರಿಯರೇ. ನಾವು ಜ್ಞಾನವಂತರಾಗಿ ಜೀವಿಸಬೇಕಾಗಿದೆ. ಜ್ಞಾನವಂತರಾಗಿ ನಾವು ಇಲ್ಲಿ ಈ ದಿನಗಳನ್ನು ಕಳಿಬೇಕಾಗಿದೆ. ಅಜ್ಞಾನದಿಂದ ಅಥವಾ ಜ್ಞಾನವಿಲ್ಲದವರಾಗಿ ನಾವು ನಡ್ಕೊಂಡ್ರೆ ನಿಜವಾಗ್ಲೂ ನಮ್ಮ ಜೀವಿತ ಅದು ಬಹಳ ಕಷ್ಟಕ್ಕೆ ಸಿಲುಕಬೇಕಾಗ್ತದೆ. ಯಾಕಂದರೆ ಈಗ ಕುಟುಂಬ ನಡೆಸುವುದಕ್ಕೂ ಕೂಡ ಜ್ಞಾನ ಬಹಳ ಅವಶ್ಯಕತೆ ಇದೆ. ಯಾಕಂದರೆ ಒಂದು 100 ರೂಪಾಯಿ ಇದೆ ಅಂದ್ಕೊಳ್ಳಿ, ಆ 100 ರೂಪಾಯಿನ ಹೇಗೆ ಖರ್ಚು ಮಾಡಬೇಕು? 100 ರೂಪಾಯಿದಲ್ಲಿ ನಾವು ಮನೆಗೆ ಬೇಕಾದ ವಸ್ತುಗಳನ್ನು ತಗೊಂಡು ಬರ್ಬೋದಾ? ಅಥವಾ 100 ರೂಪಾಯಿನ ನಾವು ಒಬ್ಬರೇ ಹೋಗಿ ಹೋಟೆಲ್ ಊಟ ಮಾಡಿ ಬರ್ಬೋದಾ? ಒಬ್ಬರೇ ಹೋಗಿ ಹೋಟೆಲ್ ಊಟ ಮಾಡಿ ಬಂದರೆ ಏನಾಗ್ತದೆ? ಮನೆಯವರೆಲ್ಲ ಉಪವಾಸವಾಗಿರ್ತಾರೆ. ಸೊ ಹಾಗಾದರೆ ಆ 100 ರೂಪಾಯಿನ ಹೇಗೆ ಬಳಸಬೇಕು ಎನ್ನುವಂಥ ಜ್ಞಾನ ಮನುಷ್ಯನಿಗೆ ಅವಶ್ಯಕತೆ ಇದೆ. ಸೊ ಆದ್ದರಿಂದ ಇಲ್ಲಿ ಯಾಕೋಬನು ಬರೀತಾ ಇದ್ದಾನೆ, ನಿಮಗೆ ಜ್ಞಾನ ಅವಶ್ಯಕತೆ ಇದೆ. ಎಸ್ ಪ್ರಿಯ ದೇವ್ರ ಮಕ್ಕಳೇ, ಈ ದಿನಮಾನಗಳಲ್ಲಿ ಜ್ಞಾನಯುಕ್ತರಾಗಿ ನಾವು ನಡ್ಕೊಳ್ಬೇಕು. ಯಾಕೆಂದರೆ ಅಜ್ಞಾನದಿಂದ ನಾವೇನು ಮಾಡ್ತೇವೆ? ನಮ್ಮ ದೇವರಿಂದ ನಾವು ದೂರ ಆಗ್ತೇವೆ. ಅಜ್ಞಾನ ಎನ್ನುವಂಥದ್ದು ನಮ್ಮನ್ನು ಕತ್ತಲೆಗೆ ನಡೆಸ್ತದೆ. ಅಜ್ಞಾನದಿಂದ ನಾವು ಇಲ್ಲಿವರೆಗೂ ಕತ್ತಲೆಯಲ್ಲಿ ಹಾದು ಬಂದಿದ್ದೇವೆ. ಆ ಅಜ್ಞಾನವನ್ನು ಹೊಡೆದೋಡಿಸುವುದಕ್ಕಾಗಿ ಯೇಸು ಕ್ರಿಸ್ತನು ನಮಗೆ ಜ್ಞಾನವನ್ನು ಅನುಗ್ರಹಿಸಿದ್ದಾನೆ. ಅದಕ್ಕೆ ಹಾಡುಗಾರನ ಬರೀತಾನೆ, ಜ್ಞಾನಿಗಳ ಮಧ್ಯದಲ್ಲಿ ಅಜ್ಞಾನಿಯಾದ ನನ್ನನ್ನು ನಿಲ್ಲಿಸಿದ್ದೀಯ. ಎಸ್ ಪ್ರಿಯ ದೇವರ ಮಕ್ಕಳೇ, ಅಜ್ಞಾನದಲ್ಲಿದ್ದೆವು, ಕತ್ತಲೆಯಲ್ಲಿದ್ದೆವು, ಆದರೆ ದೇವರು ಅಜ್ಞಾನದಿಂದ ನಮ್ಮನ್ನು ಬಿಡಿಸಿದ್ದಾನೆ, ಜ್ಞಾನವನ್ನು ನಮಗೆ ಅನುಗ್ರಹಿಸಿದ್ದಾನೆ. ಹಾಗಾದರೆ ಇವತ್ತಿಗೂ ಕೂಡ ಈ ಮುಂಜಾನೆಯಲ್ಲಿ ತಂದೆಯಾದ ದೇವರು ನಮಗೆ ತಿಳಿಸುವಂಥ ಮಾತೇನೆಂದರೆ, ನಿನಗೆ ಯಾವ ಥರದ ಜ್ಞಾನ ಕಡಿಮೆ ಆಗಿದೆ? ನಿನಗೆ ಕುಟುಂಬ ನಡೆಸುವಂಥ ಜ್ಞಾನ ಇಲ್ವಾ? ನಿನಗೆ ವಾಕ್ಯ ಹೇಳುವಂಥ ಜ್ಞಾನ ಇಲ್ವಾ? ಅಥವಾ ನಿನಗೆ ಆರಾಧನೆ ಮಾಡುವಂಥ ಜ್ಞಾನ ಇಲ್ವಾ? ನಿನಗೆ ಯಾವ ಥರದ ಜ್ಞಾನ ಬೇಕು? ಪ್ರಿಯ ಸಹೋದರನೇ ಸಹೋದರಿಯೇ, ನನ್ನನ್ನು ಕೇಳಿಕೊ. ಎಸ್, ನಾವು ಜ್ಞಾನವನ್ನು ಎಲ್ಲೂ ಕೂಡ ಪರ್ಚೇಸ್ ಮಾಡೋಕ್ಕಾಗೋದಿಲ್ಲ ಪ್ರೇರೆ. ಇದು ಯಾವುದೋ ಒಂದು ವಸ್ತು ಥರ ಅಂಗಡಿಯಲ್ಲಿ ತಗೊಂಡು ಬರುವಂಥದ್ದಲ್ಲ. ಇದು ಜ್ಞಾನ, ಇದು ದೇವರಿಂದ ದೊರಕಬೇಕಾಗಿದೆ. ಆದ್ದರಿಂದ ಈ ಮುಂಜಾನೆಯಲ್ಲಿ ನಾವು ಪೂರ್ಣ ಮನಸ್ಸಿನಿಂದ ಕರ್ತನನ್ನು ಬೇಡುವುದಾದರೆ, ಕರ್ತನನ್ನು ಕೇಳುವುದಾದರೆ, ಆತನು ನಮ್ಮನ್ನು ತನ್ನ ಜ್ಞಾನದಿಂದ, ಹಾಲೆಲೂಯ, ತನ್ನ ಜ್ಞಾನದಿಂದ ನಮ್ಮನ್ನು ತುಂಬಿಸುವನಾಗಿದ್ದಾನೆ. ಆತನ ಜ್ಞಾನ ನಮಗೆ ಸಿಕ್ಕರೆ ದೇವರಿಗೆ ಸ್ತೋತ್ರ. ನೋಡಿ, ಅರಸನಾದ ಸೊಲೊಮೋನನ್ನು ಕೂಡ ನಾವು ನೋಡ್ತೇವೆ. ಅಲ್ಲಿ ಅವನಿಗೆ ದೇವರ ದರ್ಶನ ಕೊಡ್ತಾನೆ. ದೇವ್ರ ದರ್ಶನ ಕೊಟ್ಟಾಗ ಆತನು ಹೇಳ್ತಾನೆ, ನಿನಗೆ ಏನು ಬೇಕು, ನಿನಗೆ ಯಾವ ಥರದ ಆಶೀರ್ವಾದ ಬೇಕು? ಅವನು ಏನೆಲ್ಲ ಕೇಳ್ಬೋದಿತ್ತು ಪ್ರೇರೆ, ಆದರೆ ಅದನ್ನೆಲ್ಲ ಬಿಟ್ಟು, ಐಶ್ವರ್ಯ ಬಿಟ್ಟು ಆತನು ಕೇಳಿದ್ದೇನೆಂದರೆ, ನಿನ್ನ ಜನರನ್ನು ನಡೆಸೋದಕ್ಕೆ ನನಗೆ ಜ್ಞಾನ ಕೊಡು. ನಾನು ಅರಸನಾಗಿದ್ದೇನೆ, ನನ್ನ ಅರಸನಾಗಿ ನೇಮಕ ಮಾಡಿದೀಯ, ಆದರೆ ನನಗೆ ಅರಸತನದ ಜ್ಞಾನ ಇಲ್ಲ. ಸೊ ಆದ್ದರಿಂದ ನನಗೆ ಜ್ಞಾನ ಕೊಡು ಅಂತ ಕೇಳಿದ. ನೋಡಿ ದೇವ್ರ ಮಕ್ಕಳೇ, ಅರಸನಾದ ಸೊಲೊಮೋನನಿಗಿದ್ದಂಥ ಜ್ಞಾನ ಯಾರಿಗೂ ಕೂಡ ಇರಲಿಲ್ಲ ಅಂತ ಹೇಳ್ತಾರೆ ದೇವ್ರ ವಾಕ್ಯದಲ್ಲಿ. ಎಸ್, ಮುಂದೆ ಕೂಡ ಯಾರಿಗೂ ಇರೋದಿಲ್ಲ, ಹಿಂದೆ ಯಾರಿಗೂ ಕೂಡ ಇರಲಿಲ್ಲ. ಹಾಗೆ ಆ ಜ್ಞಾನ ನಾವು ಕೂಡ ಈ ಬೆಳಗಿನ ಸಮಯದಲ್ಲಿ ಕುಟುಂಬವನ್ನು ನಡೆಸುವಂಥ ಜ್ಞಾನ ಕೇಳೋಣ. ವಿದ್ಯಾಭ್ಯಾಸ ಮಾಡುವವರು ವಿದ್ಯಾಭ್ಯಾಸಕ್ಕೋಸ್ಕರವಾಗಿ ನಾವು ಬೇಡಿಕೊಳ್ಳೋಣ. ಸಭೆ ನಡೆಸುವವರು ಸಭೆ ವಿಷಯವಾಗಿ ನಾವು ಕೇಳಿಕೊಳ್ಳೋಣ. ಆರಾಧನೆ ನಡೆಸುವವರು ಆರಾಧನೆಯನ್ನು ಹೇಗೆ ನಡೆಸಬೇಕಂತ ಕೇಳಿಕೊಳ್ಳೋಣ. ಪ್ರಿಯರೇ, ನಾವು ಬಿಸ್ನೆಸ್ ಮಾಡ್ತಾ ಇದ್ದೀವಿ ಅಂದರೆ ದೇವರೇ ಬಿಸ್ನೆಸ್ನನ್ನು ಹೇಗೆ ಮಾಡಲಿ, ಹೇಗೆ ಇಂಪ್ರೂವ್ ಮಾಡ್ಕೊಳ್ಳಿ, ಆ ಜ್ಞಾನ ಕೂಡ ಎಂಬುದಾಗಿ ಕೇಳೋಣ. ಪ್ರತಿಯೊಬ್ಬರಿಗೂ ಕೂಡ ದೇವರು ಹಂಗಿಸದೆ ಅವರಿಗೆ ಬೇಕಾದ ರೀತಿಯಾದ ಆ ಜ್ಞಾನವನ್ನೇ ದೇವರು ದಯಪಾಲಿಸ್ತಾನೆ. ಅಂದು ಸೊಲೊಮೋನನು ನಿನ್ನ ಜನರನ್ನು ನಡೆಸೋದಕ್ಕೆ ಜ್ಞಾನ ಕೊಡು ಎಂಬುದಾಗಿ ಕೇಳ್ದ, ದೇವರು ಅದನ್ನೇ ಕೊಟ್ಟ. ಇವತ್ತು ಪ್ರಿಯ ಸಹೋದರನೇ ಸಹೋದರಿ, ವಾಕ್ಯ ಕೇಳಿಸ್ಕೊಳ್ಳೋ ಪ್ರತಿಯೊಬ್ಬರು ಕೂಡ ನಿಮಗೆ ಯಾವ ರೀತಿಯಾದ ಜ್ಞಾನ ಅವಶ್ಯಕತೆ ಇದೆಯೋ ಅದನ್ನೇ ದೇವರ ಹತ್ರ ಕೇಳ್ರಿ. ದೇವರು ಅದನ್ನೇ ಕೊಡುವನಾಗಿದ್ದಾನೆ. ಆತನು ಕೊಡುವ ಜ್ಞಾನ ಅದು ಶಾಶ್ವತವಾಗಿ ನಿಲ್ಲುವಂಥ ಜ್ಞಾನ. ಆತನು ನಮಗೆ ದಯಪಾಲಿಸುವಂಥ ಜ್ಞಾನ ಅದು ಅಲ್ಪ ಸ್ವಲ್ಪವಲ್ಲ ಪ್ರಿಯರೇ, ಅದು ಶಾಶ್ವತವಾಗಿ, ಅದು ನಿರಂತರವಾಗಿ ನಮ್ಮ ಮುಂದೆ ಇರುವಂಥ ಜ್ಞಾನ. ಹಾಗಾದರೆ ಈ ಬೆಳಗಿನ ಸಮಯದಲ್ಲಿ ನಾವು ಆ ಜ್ಞಾನದ ವಿಷಯವಾಗಿ ದೇವರನ್ನು ಕೇಳೋಣ. ಕಣ್ಣುಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ನಿನಗೆ ಸ್ತೋತ್ರ ಸಲ್ಲಿಸ್ತೇವೆ ಸ್ವಾಮಿ. ಈ ಮುಂಜಾನೆಯಲ್ಲಿ ಜ್ಞಾನದ ವಿಷಯವಾಗಿ ಕರ್ತನೇ ನಿಮ್ಮ ವಾಕ್ಯದ ಮೂಲಕವಾಗಿ ನಮಗೆ ತಿಳಿಯಪಡಿಸಿದ್ರಿ. ಹೌದು, ಅಪೊಸ್ತಲನಾದ ಯಾಕೋಬನು ತನ್ನ ಪತ್ರಿಕೆಯಲ್ಲಿ ಬರೆಯುವುದನ್ನು ನಾವು ನೋಡ್ತಾ ಇದ್ದೇವೆ ಸ್ವಾಮಿ. ಹಂಗಿಸದೆ ನೀನು ಕೊಡುವವನಾಗಿದೆಯಪ್ಪ. ಹೌದು, ಇವತ್ತು ನಾವು ಕೂಡ ಆ ಪರಲೋಕದ ಜ್ಞಾನವನ್ನು ಬೇಡಿಕೊಳ್ತೇವೆ ಕರ್ತನೆ. ಇವತ್ತು ಅನೇಕರು ಕುಟುಂಬವನ್ನು ಹೇಗೆ ನಡೆಸಲಿ ಎನ್ನುವಂಥ ಜ್ಞಾನವಿಲ್ಲದಿದ್ದಾರೆ. ಅನೇಕರು ಸಭೆಯನ್ನು ಹೇಗೆ ನಡೆಸಲೇ ಎನ್ನುವಂಥ ಜ್ಞಾನದಲ್ಲಿದ್ದಾರೆ. ದೇವರೇ, ಅಜ್ಞಾನವೆಲ್ಲ ಹೊರಟು ಹೋಗಲಿ, ಜ್ಞಾನದ ಬೆಳಕು ಎಲ್ಲರ ಜೀವನದಲ್ಲಿ ಬರಲಿ ಸ್ವಾಮಿ. ಅಪ್ಪ ದೇವರೇ, ನೀನು ಹಾಗೆ ಮಾಡ್ತೀಯಪ್ಪ, ಅದಕ್ಕಾಗಿ ನಿನಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ತಂದೆ, ಆಮೇನ್. Praise Lord. ಪ್ರಿಯ ದೇವ್ರ ಮಕ್ಕಳೇ, ಈ ದೇವರ ಮಾತುಗಳನ್ನು ಧ್ಯಾನ ಮಾಡಿ, ಅನೇಕರಿಗೆ ಈ ವಿಡಿಯೋಗಳನ್ನು ಶೇರ್ ಮಾಡಿ. Thank you. ಮತ್ತೆ ನಾಳೆ ನಾವು ನೋಡೋಣ. Praise Lord.